ಹಲೋ.
ಹಲೋ.
ಏರ್ ಬನ್ನೆ ರಾಧಿಕಕ್ಕ ಬಂಧನ ತೇರ್ ಬಂಡದು?
ಆ ಪೇಪರ್ ಬತ್ತುಂಡತ.
ಪೇಪರ್ ಬತ್ತದ ನಾವು ಸಾಕ್ಷಿ ಸಮೇತ ಪ್ರೂವ್ ಮನ್ಪ್ಲೆ. ಪೇಪರ್ ಬತ್ತನ ಬಂಡದ ನಿಕ್ಲು ಪೋಸ್ಟ್ ಮನ್ಪುನ ಸರಿ ಅತ್ತವು.
ಹಾಂ, ಪೇಪರ್ ಬತ್ತನೆ ನಂಬೋಡ್ ಚಂಜನ.
ಪೇಪರ್ ಬತ್ತನ ಅಂಚ ಬರ್ಪುಂಡಪ್ಪ, ಏತಲ ಬರ್ಪುಂಡು.
ಹಾಂ, ಅವಿಟ ಅಲ್ಪ
ಈತ ಸೌಜನ್ಯನ ಅತ್ಯಾಚಾರ ಮಲ್ತನಕ್ಲಿ ಇಂಚಿತನಕ್ಲೆ ಬಂಡದ ಎಂಕ್ಲು ಪನ್ನೊಂದುಲ್ಲ ದಾಯಗಾಕ್ಲು ಒತ್ತೋನು ಜೇರು.
ಪೇಪರ್ ಬತ್ತುಂಡ, ಪೇಪರ್ ಬತ್ತುಂಡ.
ಪೇಪರ್ ಬೈದನತ್ತ 2013 ಪೇಪರ್ ಬೋರ್ಡ ಕಟಿಂಗ್ ಬೋರ್ಡ 2013ದ.
ಏರು ಕಟ್ ಕಟ್ ಕಟ್ಟಿಂಗ್ ಕಡ್ಪುಡ್ಲೆ ಅಕ್ಲೆ ಮಂತನ ಬಂದದಾಯ್ತಲ್ಲ ಪ್ರೂಫ್ ಇತ್ತು ನನ್ನ ಕಡ್ಪುಡ್ಲೆ.
ಅಕ್ಲೆ ಮಲ್ತಿನ 100% ಅಕ್ಲೆ ಮಲ್ತಿನ ನಿಕ್ಲ ಯಾನೊಂಜಿ ಪನ್ಪೆ ಜಯಂತಣ್ಣ.
ಅವು ಅವು
ಯಾನ್ ಮರ್ಯಾದೆ ಕೊಡ್ತು ಪಾತಿರೊಂದುಲ್ಲೆ.
ಹಾಂ, ಪಾತೆರ್ ಪಾತೆರ್ ಪಾತೆರ್
ಒಂಜಿ ಪೊಣ್ಣನ ಬಗ್ಗೆ ತೇಜವದೆ ಮನ್ಪುನಾಗ ಸರಿ ಅರ್ಥ ಮಲ್ತೊ ನೋಡು.
ಪೇಜ್.
ತೇಜವದೇನೆ ಒಂದು ಇಂಚಿನ ತೇಜವದೆ ತಂದೆ ರಾಧಿಕಕ್ಕನ ಬ್ಯಾಂಗ್ಳೂರ್ ಲೆತ್ತ ಬತ್ತದ ಬೆದ್ರ ಸ್ಟೇಷನ್ಗೆ ಯಾನೆ ಲೆತ್ತಬೋದು ಹೇಳಿಕೆ ಕೊರ್ಪದ್ ಬೈದನ ಅವಳು ಸ್ಟೇಟ್ಮೆಂಟ್ ಕೊರ್ಪದ್ ಬೈದನ ಬಂದ ನಾತನ ಬಂಡದ ಎಂಗ್ಲ ಸ್ಟೇಷನ್ ಇಪ್ಪುನಾಗನೆ ದೀಪಕ್ ಶೆಟ್ಟಿ ಪೋಸ್ಟ್ ಬರ್ದಿ.
ಹಾಂ ಹಾಂ
ಅಪ್ಪಗನೆ ಯಾನೆ ತೂಯಿನ ಎನ್ನ ಮೊಬೈಲ್ ತೂಯಿನ ದೀಪಕ್ ಶೆಟ್ಟಿನ ಪೋಸ್ಟ್ ಅಪ್ಪಗನೆ ಎಸ್ ಐಗೆ ತೋಜಪ್ಪ ಯಾನು. ಎಸ್ ಐಗೆ ತೋಜಪ್ಪನಾಗ ಅರೆಗೆ ಬೆಚ್ಚಾತಂಡು.
ಹ್ಞೂ
ಇಡೀ ಯಾಕ್ಲ ಸ್ಟೇಷನ್ ದಾಕ್ಲೇನ ಆಕ್ಷನ್ಗೆ ತೊಂಡೇರಿ, ಯಾರು ಇಲ್ಲಿಂದ ಇನ್ಫಾರ್ಮೇಶನ್ ಕೊಟ್ಟಿದ್ದು, ಯಾರು ಕೊಟ್ಟಿದ್ರಿ, ಏನು ಎಂತ ಅಂತ ಅಪ್ಪಗನೆ ಕೇಂದಿದ್ದಾರೆ ಎಸ್ ಐ.
ಹ್ಞೂ
ಯಾನೆಲ್ಲ ತಗೋತೀನಿ ರಾಧಿಕಕ್ಕನ್ನ ಯಾನ್ ಆರ್ನೊಟ್ಟಿಗಿತ್ತೆ ಬಲ್ಪುರ್ದು ಬಯ್ಯ ಮುಟ್ಟಲ್ಲ ಬಂದನ ಹತ್ರ ಆರತ್ತೆ ಬಂದ ನಡೀತು ದೊಡತ್ತಾರೆ.
ಹ್ಞೂ ಹ್ಞೂ
ಆರ್ ಅಪ್ಪಗನೆ ಕಮೆಂಟ್ ಬಾರ್ದಾರ ತಪ್ಪಗ.
ಪೇಪರ್ ಅತ್ತೆ ಪೇಪರ್ ಬತ್ತನೆ.
ಪೇಪರ್ ದಾಖಲೆ ಪೇಪರ್ ದಾಖಲೆ ಪೂರ ಆಮೇಲೆ ಗೊತ್ತುಂಡು ನ್ಯೂಸ್ ದಾಖಲೆ ಪೇಪರ್ ದಾಖಲೆ ನಿಕ್ಲ್ ಪೇಪರ್ ದಾಖಲೆ ನ್ಯೂಸ್ ದಾಖಲೆ ಪಾತೊಂದು ನಿಖಲ್ ದಾಯಕ ತೇಜವಾದ ಮನ್ಪುವಾರ.
ಹ್ಞೂ ಹಾಂ, ಅಂಜನ ಅತ್ತ ಪೇಪರ್ ಪೇಜ್. ಹಾಂ, ಈತ ಎಂಜ ಉಂತಿ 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 ಈತ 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 ಪಾತೆರತ ಅತ್ತ ಈತ ಪಾತೆರತ ಎಂಕ್ ಎಂಕ್ ಎಂಕಲ ಪಾತೆರ.
ನಿಕ್ಲ್ ಪೇಪರ್ ದಾಖಲೆ ಪಾಡ್ವೇರು, ಪೇಪರ್ ದಾಖಲೆ ಪಾಡ್ವೇರು. ಒಂದ್ ನಿಮಿಷ ಪಾಡ್ವೆ ಅಣ್ಣ, ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ.
ಹಾಂ ಸರಿ.
ಪೇಪರ್ ದಾಖಲೆ ಪಾಡ್ವೇರು, ಪೇಪರ್ ದಾಖಲೆ ಪಾಡ್ರ ಬಂಡ ಆನ ಎಂಜಲ್ ತಿನ್ನೊಂದುಲ್ಲೇರ್ ಅಕ್ಲು ಪೇಪರ್ ದಾಖಲೆ ನ್ಯೂಸ್ ದಾಖಲೆ. ಅಕ್ಲು ಎಂಜಲ್ ತಿನ್ನೊಂದುಲ್ಲೇರು ಕಾಸು ದೇಪಲ ನರಮನೆ ಉಂದ್ ಮನ್ಪರವಲ್ಲಿ ನರಮನೆ ಒಂಜಿ ಪೊಣ್ಣಾದ ಈರೊಂಜಿ ಅಪ್ಪೆ ಬಂಜಿರ್ದು ಬೈದನಾರು ಈರೆಗ್ಲ ಒಂಜಿ ಪಲ್ಲಿ ಸಂಗಡಿ ಪನ್ಪುನಕ್ಲು ಇಪ್ಪೇರು.
ಹ್ಞೂ ಹ್ಞೂ
ಆ ಭಾವ ನಡ್ತುಲೆ ಪೊಂಜೋಕ್ಲೇನ ಪೊಂಜೋಕ್ಲೇನ್ ತೇಜವಾದೆ ಒಲ್ಪಲ ಮಲ್ಪೊರ್ಚಿ ನಿಕ್ಲು.
ಹ್ಞೂ ಆಂಡ ಪಾತೆರದಾಂಡ ಎಂಕೊಂಜಿ ಉಂತಿ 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 ಎಂಕ್ ಎಂಕ್ ಪಾತೆರ ಅವಕಾಶ ಕೊರ್ಪಾರ?
ಈ ರಾಣಿ ಲಾಸ್ಟ್ ಟೈಮ್ ಈರ ಫ್ಯಾಮಿಲಿ ಫೋಟೋ ಪಾಡ್ಯಾರ, ಆ ಜೋಕುಲ್ನ ಫೋಟೋ ಪಾಡುವಾರ್ ನಿಕ್ಲು.
ಎಂಕ್ ಪಾತೆರ ಅವಕಾಶ ಕೊರ್ಪಾರ? ಎಂಕ್ ಎಂಕ್ ಪಾತೆರ ಅವಕಾಶ ಕೊರ್ಪಾರ?
ಒಂದ್ ನಿಮಿಷ ಒಂದ್ ನಿಮಿಷ, ಆ ಜೋಕುಲ್ನ ಫೋಟೋ ಪಾಡ್ಯಾರ ಸ್ಟಾರ್ಟಿಂಗ್ ಇರೇ ಫೋನ್ ಮತ್ತೆ ಫೋನ್ ಫೋಟೋ ದೆಪ್ಪಾಯ ನೀರು.
ಹಾಂ ಹಾಂ ಹಾಂ
ಏರ್ನ ನೆಕ್ ಏರ್ಡ್ ಇದು ರಾಧಿಕಾ ಕಡೆ ಬೆಚ್ಚ ಎತ್ತ ಎನ್ನ ಫ್ಯಾಮಿಲಿ ಜೋಕುಲ್ನ ಫೋಟೋ ದಾಯ ಪಾಡೋಡಿತ್ತು ನೀರು.
ಸರಿ. ಹಾಂ ಹಾಂ
ಅಪಗಲ ಯಾರಿಗಿದೆ ಕೂಲಾದೆ ಪಂತೆ ಇತ್ತೆ ಅರೇನ್ ಬಂದನಾತನ ಬಂಡದ ಅವು ಇತ್ತ ಮುಗಿದು ಬೋತುಂಡವು.
ಹಾಂ ಇತ್ ಇತ್ ಇತ್ತೆ ಅತ್ ಇತ್ತೆ ಇತ್ತೆ ಎಂಕ್ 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 ಪಾತೆರ ಅವಕಾಶ ಕೊರ್ಪಾರ ಅತ್ ಈರೆ ಪಾತೆರ ಕುಲ್ಲಾರ?
ಎಂಚಿನ ನಿಕ್ಲೆ ಪಾತೆರ ಅವಕಾಶ ಕೊರ್ಪುನ ನಿಕ್ಲ್ ದಾಯಿಗಿಂಚ ಮಲ್ಪುನ.
ಅಂಚ ಅಂಚನ ಅಂಚನ ಕಟ್ ಮನ್ಪಿ, ಅಂಚನ ಕಾಲ್ ಕಟ್ ಮನ್ಪಿ, ಅಂಚನ ಕಾಲ್ ಕಟ್ ಮನ್ಪಿ.
ಪಲ್ಲೆ ದಾದ ವಿಷಯ ದಾದ ಪಲ್ಲೆ
ಹಾ, ಯಾನ್ ರಾಧಿಕನ ಯಾನ್ ದಾಯ್ ಟಾರ್ಗೆಟ್ ಮಂತೆ ಬನ್ನಿ ದಾಯ ಮಂತೆ ಆಲ್ ಎನ್ನ ಫೋಟೋ ಪಾಡ್ದು ಪಂಡ ಫಸ್ಟಿಗೆ ಎನ್ನ ಫೋಟೋ ಪಾಡ್ದು ವೈರಲ್ ಮಂತದ್ದು ಉಂಬಿ ಕಾಮಂದನ ಸಂತತಿ ದಾಯ ಅಂಚ ಪಂಡ ಅರ್ಥ ಎಂಜಿನ ಅರ್ಥ ಎಂಜಿನ ಪಲ್ನೆ ಎಂಕ್
ದಾಯ್ ಮಲ್ತಾರ. ನಿಕ್ಕಲ್ ಪಂಡ ತುಲೆ ತೊಂಜಿ ಪೊಣ್ಣಗ್ ಸೌಜನ್ಯ ಗಲ್ಪ ಒಂಜಿ ಅನ್ಯಾಯ ಆತಂಡು.
ಅತ್ತತ್ ಈರ್ ಅರ್ಥ ಪನ್ಲೆ ಪನ್ನೆ ಅತ್ತತ್ ಈರ್ ಈರ್ ಅತ್ ಈರ್ ಪನ್ನೆ ಕ್ಯಾನೆ ಈರ್ ಈರ್ ಪನ್ನೆ ಕ್ಯಾನೆ ಅನ್ಕ್ ಮನೆ ಮನಿ ಪನ್ನೆ ಅನ್ ಕೇಂಡೆ ಈತ ಈರ್ ಎಂಕ್ ಎಂಕ್ ಆನ್ಸರ್ ಅನ್ಪಿ ಕಾಮಂದ ಸಂತತಿ ಸಂತತಿ ದಯ ಪುಟ್ಟುದು ಪಂಡ ಈರ್ ಅರ್ಥ ಎಂಕ್ ಅಂಚಿನ ಪನ್ಲೆ.
ಅವು ಇರೆಗಂದತ್ ಯಾಲ್ಲ ಪನ್ಪೆ ಏರ್ ಸೌಜನ್ಯನ ವಿಚಾರೊಡು ಏರ್ ಅಕ್ಲೆ ಉಲ್ಟ ಉಲ್ಲೇರ ಅಕ್ಲೆ ಪನ್ಪುನ ಯಾಲ್ಲ ಪನ್ಪೇನ.
ಆ ಯಾ ಈರೆಗ್ ಅರ್ಥ ಅತತ್ ಈರೆಗ್ ಈರೆಗ್ ಅಂದ ನಿಕ್ಲೆಗ್ ಅರ್ಥ ಗೊತ್ತು ಜತ.
ಅವು ಎಂಕ್ಲೆ ಗೊತ್ತುಂಡತ್ತ, ಎಂಕ್ಲೆಗ್ ಸಾಕ್ಷಿ ಸಮೇತ ಎಂಕ್ಲೆ ಉಂಡತ್ತ ಇಂಚಿತನಕ್ಲೆ ಅತ್ಯಾಚಾರ ಮಲ್ತ ಕೆರ್ತೇರ್ ಪಂಡದ ಸೌಜನ್ಯನ ಇಮ್ಮೆನ ಅಹಾಂಕಾರ ಐನ ಏನ ಮನ್ಪರ್ಲ ಉಡುಪುಜೆ.
ಹ ಅಂದ್ ನಿಕ್ಲೆಗಿತ್ತ ಸಾಕ್ಷಿ ನಿಕ್ಲೆಗ್
ಎಂಕ್ಲ ಧರ್ಮಸ್ಥಳನ ಟಾರ್ಗೆಟ್ ಮಲ್ಪುಜ, ಅಣ್ಣಪ್ಪನ ಮಂಜುನಾಥನ್ ಟಾರ್ಗೆಟ್ ಮಲ್ಪುಜ. ಎಂಕ್ಲೆಗ್ ಸೌಜನ್ಯಗ್ ನ್ಯಾಯ ಬೋಡು. ಅಂಚಾದಿಪ್ಪುನಕ ಈರೊಂಜಿ ಪೊಣ್ಣು ಜೋಕ್ಲೆಗ್ ಒಂಜಿ ಮರ್ಯಾದೆ ಕೊರ್ರ ಕಲ್ಪ್ಲೆ, ಗೌರವ ಕೊರ್ರ ಕಲ್ಪ್ಲೆ. ಈರೊಂಜಿ ಅಪ್ಪೆ ಬಂಜಿರ್ದು ಬತ್ತದ ನಾರತ್ತ ಎನ್ನ ಬಾಲೆ ತಪ್ಪು ಮಲ್ತಂಡೆ ಬಾಲೆನ್ ಗಲ್ಲಿಗೆ ಏರ್ಸಲೆಂದೆ ಮನ್ಪೇನು. ಎಂಕ್ ಒಂಜಿ ಬಾಲೆನ್ ಅಂತ ಉಪ್ಪುಜಿ, ಗಲ್ಲಿಗೆ ಏರ್ಸಲೆ, ಆ ಬಾಲೆಗ್ ಶಿಕ್ಷೆ ಆವೊಡಿ.
ಕಾನೂನು ಅತಿ ನಿಕ್ಲು ಪೂರ ಕಾನೂನು ನಮ್ಮನಾಗ್ಲಿ ಕಾನೂನು ಪೂರ್ವ ಮನ್ಸುದಲ್ಲ ತಾವೇನು ಇತ್ತೆ ಸರಿ ಓಕೆ.
ಎಂಕ್ಲ ಹೋರಾಟ ಮನ್ ಕಾನೂನುಗು ಏನ ಮನ್ಪರ್ಲ ಅಲ್ಪ ಪೂರ ಚಾನಲ್ ಪೇಪರ್ ದಕ್ಲೇನ್ ಇಡೀ ರಾಜ್ಯಕ್ಕೆ ದಕ್ಲೇನ್ ಪೂರ ಉಲಾಯಿ ಸೇರ್ಸ ಒಂದ್ ಆತುಂಡು. ಅಕ್ಲಂಡಲ್ ದಾದ ಮಲ್ಪೇರು ಅಕ್ಲೆಗ್ಲ ದುಂಬುದ ಜೀವನ ತೂವಡತ್ತ.
ಇತ್ತೆ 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 ಮರು ತನಿಖೆ ಮಂತದ ನಿಕ್ಲೆ ಇತ್ತೆ ಸಾಕ್ಷಿ ಇತ್ತೆ ಪೂರ ಕೊರೊಲಿ ಅತ್ತ.
ಮನ್ಪುವತ್ತ ಮನ್ಪುವತ್ತ ನನ್ನ ಮನ್ಪುವತ್ತ ಎಂಕ್ಲ ಇತ್ರೋರ್ತದ ನ್ಯಾಯಯುತ ಎಂಕ್ಲನ ಪ್ರತಿಭಟನೆ ಇತ್ರೋರ್ತಾಂಡ್ ಎಂಕ್ಲ ನನ್ನ ಇಪ್ಪುನ ಇತ್ತೆ ಸ್ಟಾರ್ಟಿಂಗ್ ಆತೆ ಇತ್ರೋರ್ತ ಆತಿನ ಎಂಕ್ಲನ ಹೋರಾಟದ ಕಿಚ್ಚು ನನ್ನ ಇಪ್ಪುನ ನನ್ನ ಇಪ್ಪುನ
ಅವೇನು ಮನ್ಪೊಲಿ ಅತ್ತ.
ಏರ್ ಪೂರ ಪೊಣ್ಣು ಜೋಕ್ಲೆನ್, ಏರ್ ಪೂರ ಪೊಣ್ಣು ಜೋಕ್ಲೆನ್ ಟಾರ್ಗೆಟ್ ಮಾಡ್ತಿದಾರ, ಏರ್ ಪೂರ ಏನ ಪೂರ ಮಾಡ್ತಿದಾರ ನಿಕ್ಲೆಗ್ ಉತ್ತರ ಎಂಕ್ಲ ಅಪಗ
ಅತ್ತು ಉತ್ತರ ಉತ್ತರ ಪೊಂಜೋಕ್ಲೆನ್ ಟಾರ್ಗೆಟ್ ಅನ್ಪರ ಅಕ್ಲ ಆಂಜೋಕ್ಲೆನ್ ಟಾರ್ಗೆಟ್ ಮಂತನಪ ಎಂಕ್ಲ ಆಯ್ತ ಪನೋಡಂಚಂದ.
ಆಂಜೋಕ್ಲೆನ್ ಟಾರ್ಗೆಟ್ ಮನ್ಪರ ನಿಕ್ಲ ಫ್ಯಾಮಿಲಿದ ಫೋಟೋ ಪಾಡ್ನದ ಈಗ.
ಪೊಂಜೋಕ್ಲೆನ ನ್ಯಾಯ
ಯಾನ್ ಪನ್ಪೆ ಜಯಂತಣ್ಣ, ಯಾನ್ ಪನ್ಪುನ ಕೇಳಿ ಇತ್ತೆ ಎನ್ನಡ ಬಗ್ಗೆ ಎತ್ತಂಡ ಎನ್ನನ್ನೇ ತೇಜವದ ಮನ್ಪುಲೆ. ಇತ್ತೆ ಎತ್ತೋ ಜನ ಫೇಕ್ ಅಕೌಂಟ್ ಬತ್ತದಲ್ಪ ಪ್ರವೀಣ್ ಸುವರ್ಣ ಸುಜಿತಾಡ್ ಬತ್ತದ ಎನ್ನನ್ ಟಾರ್ಗೆಟ್ ಮಲ್ತೇರು ಮಲ್ಪಡು ಓಕೆ. ಎಂಕ ಕ್ಯಾರೇಜ್ ಅಂಡ ಎನ್ನ ಒಂಜಿ ಬಾಲದ ಫೋಟೋ ಯೂಸ್ ಮನ್ಪೆರಲ್ಲ ನಕ್ಲೇನ್ ಮನಿ ಪಂದ udupi ಅಂಡ ಏರ್ಲ ಅಂಚ ಮಲ್ತಿ ಇಜ್ಜೇರು. ನಿಕ್ಲ್ ಫ್ಯಾಮಿಲಿದ ಫೋಟೋ ಅನ್ಪರ ದಾಯಿಗ್ ಒಂದು ಮನ್ಪುವರ್ ನಿಕ್ಲ್ ಅಗಲ್ ಫ್ಯಾಮಿಲಿ ದಾದ ಮಲ್ತೇರು. ಇತ್ತೆ ಇತ್ತೆ ದ್ವೇಷ ಇತ್ತೆ ರಾಧಿಕಾ ಕನ ಇತ್ತೆ ದ್ವೇಷ ಇತ್ತನ ರಾಧಿಕಾ ಕನ ಪಾಗೆ ಸಂದಲ್ಲಿ.
ಏತ್ ಈರ್ನ ಫ್ಯಾಮಿಲಿಯಾ ಈರ್ ವಿಜಯ ಅತ್ತ ಮುಲ್ಪ ಪಾತೆರ್ ನಾರವಿದ?
ಯಾನ್ ವಿಜಯನೇ ಪಾತೆರ್ನ, ನಾರವಿದ ವಿಜಯನೇ ಪಾತೆರ್ನ. ಆರ್ಲೊಂಜಿ ಪೊಣ್ಣು ಯಾನ್ಲೊಂಜಿ ಪೊಣ್ಣ ಜನ್ಮಗ್ ಬೈದು ನಾಲ್ ಅಂಚ ಯಾನ್ ಪೊಣ್ಣು ಜೋಕ್ಲೆನ್ ಒಲ್ಪಲ ಬುಡ್ಪು ಜನ ಪೊಣ್ಣು ಬಾಲೆಗ್ ಸೌಜನ್ಯ ಎನ್ನ ಮಗಲ್ ಪನ್ಪುನ ಉದ್ದೇಶಡು ಯಾನ್ ನ್ಯಾಯಗ್ ತುಂಬು ಪೋತೇನ್.
ಎನ್ನ
ಜಾತಿದ ಪೊಣ್ಣುಲತ್, ಎನ್ನ ಜಾತಿದ ಪೊಣ್ಣುಲತ್, ಎನ್ನ ನರಕರತ ಪೊಣ್ಣುಲತ್, ಎನ್ನ ಕುಟುಂಬದ ಪೊಣ್ಣುಲತ್ತು ದಾಲತ್ತು ಅಕಲ ಗೌಡರ್ ನಕ್ಲಿ ಯಾನ್ ಪೂಜಾರ್ದಿ. ಎಂಕ್ ಜಾತಿ ಮುಖ್ಯ ಪೊಣ್ಣ ಜನ್ಮ ಪೊಣ್ಣ ಜಾತಿ. ಯಾನ್ಲೊಂಜಿ ಅಪ್ಪೆನ ಬಂಜಿರ್ ಒರ್ಮ ತಿಂಗಳು ಗರ್ಭೋಡು ಕುಲ್ಲುದು ಭೂಮಿಗೆ ಜನ್ಮ ಆತಿನಲ್ಲಿ ಯಾನ್ಲೊಂಜಿ ಪೊಣ್ಣ ಜೀವಿ. ಪೊಣ್ಣು ಜೋಕ್ಲೆಗ್ ಯಾನ್ ನ್ಯಾಯಗೆ ಯಾನ್ ಏಪೊಗ್ಲ ರೆಡಿ ಇಲ್ಲ. ಎನ್ನಂದತ್ತು ಈರ್ನ ಇಲ್ಲ ಪೊಣ್ಣಾಗ ಸಮಸ್ಯೆ ಅಂಡಲ್ ಯಾನೇ ಬರ್ಪೆ.
ಅಂದ್ ಕೆರ್ತನಾಗ್ಲಿ ಆತ ಕನ್ಫರ್ಮ್ ಆಯ್ತು ಒಂಜ ಮರು ತನಿಖೆ ಆವಡ್.
ಕನ್ಫರ್ಮ್ ಮಾತುಂಡು ವಿಷಯ ಬೇತೆ ದಾಲೆಜ್ಜಿ. ನನ್ ಈತ ಪೂರ ಒಂದು ಸೈಲೆಂಟ್ ಆದ ಇಪ್ಪಡ್ನಂಡ ಒಂಜೇ ಒಂಜಿ ವ್ಯಕ್ತಿ ಕಾರಣ, ಒಂಜೇ ಒಂಜಿ ವ್ಯಕ್ತಿ ಕಾರಣ.
ಅದು ಕಾನೂನು ಪಂಡ ಮಾಂತೆಲ್ಲ ಒಂಜೇ ಲೆಕ್ಕ ಇಪ್ಪುಂಡತ್ತ.
ಕಾನೂನು ಇಜ್ಜತ್ತ ಈ ಜನತ ಕಾಸುಂಡು, ಎಂಗ್ಲಡ ಕಾಸು ಇಜ್ಜ ಅಂಚ ಎಂಕ್ಲ ಇಂಚ ನ್ಯಾಯ ಎಂಕ್ಲ ಹೋರಾಟ ಮಲ್ಪ ಬೀದಿ ಬೀದಿ ಬತ್ತ ಹೋರಾಟ ಮಲ್ಪ ಎಂಗ್ಲಡ ಕಾಸು ಪರ್ಯಾಪುಜತ್ತ.
ಅವೇನ್ ಅವೇ ಹೋರಾಟ ವಿಧಾನಸೌಧ ಎದುರು ಮಂತನಂಡ.
ವಿಧಾನಸೌಧಗ್ಲ ಪೋತುನತ್ತ ಮುಲ್ತುರ್ದು ಪೂರ ಕಡೆಗ್ಲ ಆತುಂಡತ್ತ ಮಾತೆರೆಲ್ಲ ಬಾಯಿ ಮುಚ್ಚದ ಕುಲ್ಲದ ಆತುಂಡತ್ತ.
ಏಪ ಅವು ಪೋತನ ಪೋತನ ಅತ್ತಿತ್ತೆ ಹೋರಾಟ ಮನ್ಪೇರು ಮೈಸೂರು ಹೋರಾಟ ಮನ್ಪೇರು ಆತು ಪೂರ ಪುನಃ ವಿಧಾನಸೌಧದಲ್ಲಿ ಮನ್ಪೇರು ಆತನ ಅದನ್ನ ಒಂಜಿ ಸಿಎಂ ಇಲ್ಲ ಪೋದು ಮನ್ಪು ನಾನು ಅವೇನೆ ಅವೇನೆ ಮನ್ಪೋಡತ.
ಮನ್ಪುವ ನನ ಎಂಕ್ಲನ್ ದುಂಬುದ ಹೆಜ್ಜೆನೆ ಅವ್ವೆ ತನನ ನನ ಎಂಕ್ಲ ದುಂಬುದ ಹೆಜ್ಜೆನೆ ಅವ್ವೆ ತೆಂಕ್ಲನ.
ಅವೇನೆ ಮಂತನ ಒಂಜಿ ನ್ಯಾಯ ತಿಕ್ಕೊಂಡು ತನಿಖೆ ಮರು ತನಿಖೆ ಆಪುಂಡು.
ಎಂಕ್ಲೆಗ್ ಇತ್ತೆ ಎಂಕ್ಲ ಪನ್ಪೆತೆ ಪ್ರತಿಭಟನೆ ಮನ್ಪು, ಎಂಕ್ಲ ಪ್ರತಿಭಟನೆ ನ್ಯಾಯ ತಿಕ್ಕೊಂಡು ಮನ್ಪುನತ್ತೆ ಪಂಡ ಜನಕ್ಲೆಗ್ ದಾದಂದು ಗೊತ್ತಾವಡು ಒಲ್ಪದ ಪರಿಸ್ಥಿತಿ ಎಂಚ ಉಂಡು ಬಣ್ಣ ಉದ್ದೇಶಕ್ಕೂ ಮಾತ್ರ ಎಂಕ್ಲ ಪ್ರತಿಭಟನೆ ಮಂತೊಂದುಲ್ಲ.
ಹ್ಮ್
ಜನಕ್ಲೆಗ್ ಇಡೀ ಊರು ಇತ್ತೆ ಡೆಲ್ಲಿ ಚಲ ಉಂಡು, ಅಲ್ಪಲ ಪೋಪ ಎಂಕ್ಲ ಅಲ್ಪಲ ಪ್ರತಿಭಟನೆ ಅಲ್ಪ ಮಾತೆರೆಗ್ಲ ಗೊತ್ತಾವಡು.
ಹ್ಮ್ ಅವೇನೆ ಪನ್ನ ಅಂಚ ಅಂಚ ಆತ ಅಂಚ ಮಂತನ ಮಾಂತ್ರ ಎಲ್ಲ ಗೊತ್ತಾಪುನ ಆತ ಇದು ನಾನು ಪೊಕ್ಕಡೆ ನಮ್ಮನ ದಕ್ಷಿಣ ಕನ್ನಡ.
ಗೊತ್ತಾಪುಂಡು ಗೊತ್ತಾವಡು. ಎಂಕ್ಲೆಗ್ ಕಾನೂನುಡು, ಎಂಕ್ಲೆ ಕಾನೂನುಡು ಆತನ ವಿಧಾನಸೌಧಡು ವಾ ನೆಟ್ಲೆ ಎಂಕ್ಲೆಗ್ ನ್ಯಾಯ ತಿಕ್ಕೊಂಡು ಬಂದ ಭರವಸೆ ಎಂಕ್ಲೆಗ್ ಇಜ್ಜಿ.
ಹ್ಮ್
ಎಂಕ್ಲೆಗ್ ನ್ಯಾಯ ಕೊರಡು ಬಂದಂಡ ದೈವ ದೇವರ ಕಣ್ಣು ಬುಲವಡು ನೆಕ್ ದೈವ ದೇವರ ಕಣ್ಣು ಬುಲಾಯರ್ ಬಂದಂಡ ನೆಟ್ಟು ಏರು ಪೂರ ಭಾಗ್ಯ ಅಕ್ಲೆಗಂತೂ ಶಿಕ್ಷೆ ಅಂತೂ ಖಂಡಿತ.
ಹ್ಮ್ ಹ್ಮ್ ಇದು ಅಯ್ಯೋ ಅಂಚ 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 ಅತತ್ ಅಂಚ ದೈವ ದೇವರು ಕಣ್ಣು ಬುಲಾವನಂಡ ಈತ 12 ವರ್ಷ ದುಂಬೆ ಬುಲಾದಿವೇರಿ.
ಬುಲ್ಲಾದ್ವೇರ್ ಬಂಡ ಅಕ್ಲ ದೈವ ದೇವರಿಗೆ ಒಂಜಿ ಟೈಮ್ ಒಂದುಂಡು.
ಹ್ಮ್
ದೈವ ದೇವರಿಗೆ ಅಕ್ಲ ಒಂಜಿ ವರ್ಷ ಕಾಪೇರು, 2 ವರ್ಷ ಕಾಪೇರು, 12 ವರ್ಷ ಆಯ್ಬೇಕಾ ಕಣ್ಣು ಬುಲ್ಲವನ ಬುಲ್ಲಾವೇರಿ.
ಹ್ಮ್
ಇರೇ ದೈವ ದೇವರನ್ ಬೊಂಡ ಎತ್ತು ಬಂದಡು ಮಂತದ ಇದು ಬುಡ್ಲೆ ಬೊಂಡ ಬಂದಡ್ದಿಲ್ಲ ಅಕ್ಲೆ 12 ವರ್ಷ ಅಕ್ಲೆಗ್ ಆ ಬಂದಲ ಇಜ್ಜಿ ಆ ದೈವ ದೇವರಿಗೆ.
ಹ್ಮ್ ಹ್ಮ್
ಇತ್ತ ಅಣ್ಣಪ್ಪ ಗ್ಲಾತಿನ ಆತೆ ಅಲ್ಪ ಮಂಜುನಾಥ ಗ್ಲಾತಿನ ಆತೆ.
ಹ್ಮ್
ಅಲ್ಪ ಅಣ್ಣಪ್ಪ ಮಂಜುನಾಥ ಸ್ವಷ್ಟ ಉಲ್ಲೇರು ಅಕ್ಲನ ಕಾರ್ಣಿಕ ನಡತ್ತೊಂದೇ ಉಂಡು. ಇತ್ತ ಈ ಸರ್ತಿ 2024 ಎಂಟು ಗನಗೆ ಈ ನಾಪುಂಡು ಬಂಡದ ಪರಿಸ್ಥಿತಿ ಒಂಚೂರು ಅರ್ಥ ಮಂತೊಲ್ಲಿ.
ಹ್ಮ್
ನಮ್ಮ ಏಪಲ್ ಒಂಜಿ ಪೊಣ್ಣು ಜೋಕ್ಲೆಗ್ ಒಂಜಿ ಈತ ನಿಜವಾದ ಆರು ಯಾನೇ ಯಾರೆಲ್ಲ ತಗೋಯಿನ ಸ್ಟೇಷನ್ಗೆ.
ಒಂಜಿ ಒಂದ್ ಸರಿ ಓಕೆ ಆತ ಉಂಟು ಒಂದು ಒಂದು ಚೂರು ಒಂಜಿ 2 ನಿಮಿಷ. ಈರ್ನ ಅಪ್ಪೆಗೆ ಯಾನ್ ಸೂಲೆ ಪಂಡೆಂಚಾವು ಈರ್ನ ಅಪ್ಪೆ ಸೂಲೆ ಅಂದ್
ಪಂಡ ನಿಂಗೆ ಇಂಚ ಈ ನಮನಿ ತೇಜೋದ ಮಂತೊಂದು ಬೊನಗೆ ಯಾನ್ಲ ಎಂಕ್ಲಿ ಯಾನ್ಲ ಎನ್ನ ಬಾಯ್ದಲ ಬರ್ಪುಂಡ ಆ ಶಬ್ದ ಎಂಕ್ ಇತ್ತೆ ಏರು ತೂದಿಪ್ಪಾರು.
ಆತತ್ ಜಸ್ಟ್ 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 ಆತತ್ ಈರಿ ಆತತ್ ಈರಿ ಇತ್ತ ಉಂಟು ಉಂಟು ಅತ್ತ ಈ ರೀತ ಫೋನ್ ಮಂತದೆ ಆತತ್ ಈರು ಫೋನ್ ಮಂತ್ ಆತ.
ಇತ್ತೆ ಜಯಂತಣ್ಣ ಈರ್ ಎನ್ನ ಬಗ್ಗೆ ಅಕ್ಲಿ ಏತು ತೇಜೋದ ಮಂತದೇರ್ ಪಂಡ ಆ ಮುಸ್ಲಿಂ ನಕ್ಲೆ ನಿಂಚ ಕಟ್ಟದ ಕೊರಿಯೇರು ಏನು ಎಂಕವು ಯಾರೇ ಇಜ್ಜಿ ಎಂಕವು ಅವೇನು ನಮ್ಮ ನಮ್ಮ ಮಂತೊನ್ನ ದಾಯಿಗ್ ನಮ್ಮ ಒಂಜಿ ಪೊಣ್ಣು ಜೋಕ್ಲೆಗ್ ಗೌರವ ಕೊರ್ರ ಕಲ್ಪುಗ ಫಸ್ಟ್ಗ್ ನಮ್ಮ ಅಪ್ಪನ ಸ್ಥಾನಡು ಉಂತು ತೂಕ ಪೊಣ್ಣು ಜೋಕ್ಲೇನು.
ಹ್ಮ್ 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 ಆತತ್ ಅತ್ತ ಇತ್ತ ಈರು ಪನ್ಲೆ. ಹ್ಮ್ ಹ್ಮ್
ಅಂಚೆ ತೂಂಡ ಒಲ್ಪಲ ದಾಲ ಅಪ್ಪುಜಿ.
ಅತ್ ಇತ್ತ ಈರು ಡೈರೆಕ್ಟ್ ಈರು ಡೈರೆಕ್ಟ್ ಇತ್ತ ಕಾಲ್ ಮಂತದ ಈತ ಕೂಲಾದ ಪಾತೆರ ಅವೇ ಅವೇ ಪಾತೆರಂಡ್ ರಾಧಿಕೆ ಅಂತ ಪಾತೆರ ಆಲ್ ನಿನ್ನ ಅಪ್ಪೆ ಏನ ಮೊಲ್ಲ ಇಂಚಿನ ಕಾಮನ ರೋಡ್ ಜೆತ್ತುನ ಈ ಪುಟುನಾಯೇ ಈ ಅರಿಸು ಪುಂಜಾಗ ಪುಟುನಾಯೇ ನಿನ್ನ ಅಪ್ಪೆ ಸೂಲೆ ಅಂಚೆ ಎಂಚ ಬಂಡ ಎಂಚಾವು ಕಾಲ್ ಕಾಲ್ ಮಂತ್ ಬಿಟ್ಟಿಗೆ.
ಪಂಡ ಇತ್ತೆ ಇಜ್ಜಿ ಸತ್ಯ ಇತ್ತೆ ಏನ ಆರ್ ಪಾತೆರ್ ನನ್ ತಪ್ಪುಂದು ಮನ್ಪುಜಾನ್ ಪಂಡ ಆರ್ನ ಬಗ್ಗೆ ಯಾರು ಒಂದು ಅರೆಸ್ಟ್ ಆತೇರ ಪಂಡದ ಪೊಕ್ಕಡೆ ದಾಯಕ ನಿಕ್ಲೊಂದು ಮನ್ಪುವಾರ್ ತೇಜವಾದ ಮನ್ಪುವಾರ್ ಆರ್ ಅರೆಸ್ಟ್ ಆತು ಜರತ ಪೇಪರ್ ದಕ್ಲು ದಾದಲ ಬರೆಪೇರಿ
ಹ್ಮ್ ಅತ್ತು ಪೊಕ್ಕ ಪೊಕ್ಕಡದಲ್ಲ ಪಾಡ್ದ ನನ್ನ ಪೇಪರ್ ದಕ್ಲು ಬರೆತನ ಕೇಂದನ ಇನ್ನು ಅರೆಸ್ಟ್ ಆತ್ಯಾರ ಬಂದದ್ದು.
ಪೇಪರ್ ದಕ್ಲು ಓಲು ಬರೆಪೇರು ಏನಲ್ಲ ಬರೆಪೇರು ಎಂಕ್ಲು ಇಜ್ಜಿ ತೆಮ್ಮ ಕಾಳೆ ನೀವು ಸ್ಟೈಲ್ ಬುಡ್ಪುಜಿ ಎಂಕ್ಲು ಎಂಕ್ಲೆಗಾಯ್ ಸಾಕ್ಷಿ ಪ್ರೂವ್ ಮನ್ಪೊಡು ಆರ್ ಅರೆಸ್ಟ್ ಆತನ ಒಂಜಿ ಒಂಜಿ ಕ್ಲೂ ಕೊರೊಡು ಎಂಕ್ಲೆಗ್ ಆರ್ ಒಲ್ಪ ಅರೆಸ್ಟ್ ಆತೇರಂದು ಆಲ್ಲ ಬುಡ್ಪುಜಿ ಮನಿ ಪಂದೆ ಒಂದಿತ್ತ ಪೇಪರ್ ಓ ಪೇಪರ್ ಅಂತ ತೂಪೇನ ಇಲ್ಲ ಕೊರೆ ಮನ್ಪೆ ಆನ್ ಪೇಪರ್ ದಾನ ಪೇಪರ್ ದಾನ ವರ್ಕ್ ಏತುಂಡು ಎಲ್ಲ ತುಪ್ಪೇನ ಹಾಗೆ ಏತ್ ಕಾಸು ಬರ್ತದ ಒಲ್ಪಾರ್ದ ಕಾಸು ಬರ್ತದ ಒಂಜಿ ಪೊಣ್ಣನ ಬಗ್ಗೆ ಬರೆತಂದ ಎಲ್ಲ ಬುಡ್ಪುಜಿ ಎಂಕ್ಲು ಆಯ್ ವಾ ಪೇಪರ್ ದಾನ ಎಂಕ್ಲ ತೂಪ ಆಯ್ ಪಾಡ ಪೇಪರ್ ದಾಯ ಪಾಡ್ಬಂಡ ಎಡ್ಡೆಡ್ಡೆ ನ್ಯೂಸ್ ಪಾಡಡಿ ಮೊಕುಲು.
ಹ್ಮ್ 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 ಹ್ಮ್
ಇತ್ತೆ ಸೌಜನ್ಯನ ಈತ ಹೋರಾಟ ಆಪುಂಡು, ಒಂಜೇ ಒಂಜಿ ಪೇಪರ್ ಬರ್ಪುಜಿ, ಒಂಜೇ ಒಂಜಿ ಚಾನಲ್ ಬರ್ಪುಜಿ, ದಾಯಿ ಬರ್ಪುಜಿ? ಪೂರ ಏನ ಕೈಟುಂಡು ಅಲ್ಪ. ಜನ ಏಪ ಅತ್ಯಾಚಾರ ಕೊಲೆ ಆತನ ಐರ್ದೊಕ್ಕ ಧರ್ಮಸ್ಥಳ ಕಾರ್ದಿತ್ತಜಿ ಮುರಾಣಿ ದ್ವಾರದಡೆ ಮುಟ್ಟ ಬೋದು ಬತ್ತೆ. ಅವು ಚಾಲೆಂಜ್ಗೋಸ್ಕರ ಬೋದು ವೈದ್ಯಾನ್ ಧರ್ಮಸ್ಥಳದ ದ್ವಾರದಡೆ ಮುಟ್ಟ ಚಾಲೆಂಜ್ ಆದ 2 ಗಂಟೆ ಉಂತುದು ಬರ್ತದೆ ಅಲ್ಪ.
ಬಾರಿ ಲೈವ್ ಪೂರ ಬರಂತಿನ ತಾನಿ. ಆನಿ ಪೂರ ಲೈವ್ ಪೂರ ಬಾರಿ ಬರಂತಿನತ.
ಪಾಡ್ದೆ ಅಂಕಲ್, ಪಾಡ್ದೆ ಚಾಲೆಂಜ್ ಸುಮ್ನಾನೆ ಪಾಡ್ದೆ ಅನ್ ಪೋಸ್ಟ್. ಯಾನ್ ಎಲ್ಲ ಧರ್ಮಸ್ಥಳಕ್ಕೂ ಬರಂದುಲ್ಲೆ ಅವೈರಾಯ್ ಸುಕುಮಾರಿ ಚಾಲೆಂಜ್ ಬರ್ದಿದ್ದೆ. ಧರ್ಮಸ್ಥಳಕ್ಕೆ ಬಲ ಬ್ಯಾವರ್ಷಿ ಧರ್ಮಸ್ಥಳ ಬಲ 2 ಗಂಟೆ ಟೈಮ್ ಅಲ್ಪ ಧರ್ಮಸ್ಥಳ ದ್ವಾರದ ಅಲ್ಪ ನಿತ್ತೆ ಬತೀಜೆ. ಆ ಚಾಲೆಂಜ್ ಆತ, ಚಾಲೆಂಜ್ ಬಂದೆ ಬರೋಡಿತ್ತುಂಡು, ಏನಂತ ತಡೆಪೊಡಿತ್ತುಂಡು ಎಲ್ಲ ತೂವೊಂದು ಅಲ್ಪ ಬತೀಜೆ. ಇತ್ತೆ ಒಂದೇ ವಿಷಯ ಅಂಚೆನೆ ಸೌಜನ್ಯನ ವಿಷಯ ದುಂಬು ಬರಡು, ದುಂಬು ಬತ್ತದು ಪಾತೆರಡು. ಯಾನ್ ದೇವರಂದು ಪೂಜೆ ಮಲ್ಪೆ, ಯಾನ್ ಇಲ್ಲಡಿತ್ತನ ಫೋಟೋ ಪ್ಲೇನ್ ಪೂರ ದೆಪ್ಪೆ, ವಾ ದೈವ ದೇವರ ಫೋಟೋ ದೀಪು ಜನ ಇಲ್ಲ, ಅವೇ ಕಾವಂದೇರ್ನ ಫೋಟೋ ದಿದೆ ಯಾನ್ ಪೂಜೆ ಮಲ್ಪೆ ಕಾಂಡ ಮಧ್ಯಾಹ್ನ ಬಯ್ಯಾಡು. ಒಂದು ಪಾತೆರ ನೆಂಪುದಿಲ್ಲ. ದಾಯಕ ನ್ಯಾಯ ಪದ ಕೊರ್ಪುಜೇರ ಪೂರ ಎಕ್ಲೊಂಜಿ ವಿಡಿಯೋ ಪಾಡ್ರ ಗೊತ್ತಿಜ್ಜಿ. ಐಕೆ ಐಕೆ ಎಂಕ್ಲೆಗ್ ನೋಟಿಸ್ ಬರ್ಪುನ, ಒಂಜಿ ಪೋಸ್ಟ್ ಪಾಡ್ರ ಗೊತ್ತಿ.
ಅವು ಇಪ್ಪಾಡು ಅವು ಅಕ
ಸೌಜನ್ಯ ಹೋರಾಟಗಾರರ ಮಿತ್ತ ಕಂಪ್ಲೇಂಟ್ ಕೇಸ್ ಅವಳು ಪೂರ ಸ್ಟೇಷನ್ ಕಂಪ್ಲೇಂಟ್. ಎಂಕುಲೊಂಜಿ ಕಂಪ್ಲೇಂಟ್ ಕೊರ್ನ FIR ಲ ಪೂಜೆ ಅಕ್ಲೆನ ಅಕ್ಲೆನ ಇನ್ಕ್ವೈರಿ ಲೆಜ್ಜಿ, ಅಕ್ಲ ಕೈರ್ದ ಒಂಜಿ ಸ್ಟೇಟ್ಮೆಂಟ್ ಲೆಜ್ಜಿ, ದಾಲ ಲೆಜ್ಜಿ.
ಬುಕ್ಕದಾನೆ ರಾಧಿಕ ನಮಿತ ಆತು ಆತು ಪೂರ ಕಂಪ್ಲೇಂಟ್ ಆಂಡಲ್ಲ ಏರ್ಲ ಪೊಲೀಸ್ನಕ್ಲೆ ಒಂದು ಮನ್ಪುಜೆರ್.
ದಾದ ಮಂತಿಜ್ಜೆರ್?
ಆಕೆಂದ್ರೆ
ಪೂರ ಸ್ಟೇಷನ್ ಹೇಳಿಕೆ ಕೊಡ್ತೇರೆ, ಒಂಜೇ ಒಂಜಿ ಸ್ಟೇಷನ್ ಬಾಕಿ ಇಜ್ಜತ. ಅರೆ ಓಲ್ ಪೂರ ಕೇಸ್ ಆತನ ಪೂರ ಕಡೆಟ್ಲ ಸ್ಟೇಷನ್ ಇಂದು ಸ್ಟೇಟ್ಮೆಂಟ್ ಕೊರ್ದು ಬೈದೇರ್. ಎಂಕುಲ ಐನಾಜಿಗೆ ಕಂಪ್ಲೇಂಟ್ ಆತನ ಎಲ್ಲ ಸ್ಟೇಟ್ಮೆಂಟ್ ಕೊರ್ದು ಬೈದೆ. ಖಾಲಿ ಒಂಜಿ ಪೋಸ್ಟ್ ಮಾಡ್ನ ವಿಷಯ ಅಂಚೆ ಅಂಚಂಡೆ ಎಂಕ್ಲೆಗ್ಲ ಮನ್ಪೊಲಿ. ಸೌಜನ್ಯ ನಾನು ಅತ್ಯಾಚಾರ ಮಲ್ತ್ ಕೇಳ್ತಾನ ರಾಧಿಕತ್ತಲ ಎಲ್ಲ ಎಂಕ್ಲೆ ಒತ್ತೊನ್ ಬೆಂಕಲು ಇಡೆಗೆ ಉಂತಡವು ಮೊಕ್ಲು ಎಂಕ್ಲೆನೆ ಅರೆಸ್ಟ್ ಮನ್ಪಡ. ಎಂಕ್ಲೆ ಸೌಜನ್ಯ ಹೋರಾಟಗಾರ ನಮಗೆ ಈತ ಪೂರ ಹಾಕಿ ಕೇಸ್ ಪೂರ ಮಲ್ಪೇರ್ದಿತ್ತಂಡ ಎಂಕ್ಲೆ ಸೌಜನ್ಯನ್ ಕೆರ್ತನೆ ಎಂಕ್ಲಂದೆ ಪನಡಕಲು ಎಂಕ್ಲೆನೆ ಅರೆಸ್ಟ್ ಮಲ್ಪಡ್. ಒಕ್ಕಾಡೆ ಒಂಜಿ ಅಂಚೆ ಪೂರ ಪೋಸ್ಟ್ ಪಾಡ್ ಬರತ್ತ ಮರ ಒಂಚೂರ್ಲ ನಿಕ್ಲೆ ಒಂಜಿ ಮನುಷ್ಯತ್ವ ಅನ್ಪುನ ಇಜ್ಜ ಚೂರ್ಲ. ಇತ್ತೆ ಈರ್ನ ಅವೇ ಪ್ಲೇಸ್ ಇತ್ತೆ ರಾಧಿಕನ ಪ್ಲೇಸ್ ಈರ್ನ ಪಲ್ಲಿ ಸಂಗಡಿ ಮೀನ್ ಇಪ್ಪುನಂಡ ಈರ್ ಪಾಡ್ದುವಾರ ಅವೇನ ಪೋಸ್ಟ್ ಪಾಡುವಾರ?
ದಾದಾ.
ಇತ್ತೆ ಅವೇ ರಾಧಿಕಕ್ಕನ ಪ್ಲೇಸ್ ಈರ್ ಇಪ್ಪುನಂಡ ಆರ್ ಎರೆಸ್ಟ್ ಆವಂದೆ ಪೇಪರ್ ದಾಯ ಪಾಡ್ದೆ ಪಂಡದು ಅವೇ ಪ್ಲೇಸ್ ಈರ್ನ ಪಲ್ಲಿ ಆಡ ಸಂಗಡಿ ಆಡ ಈ ಒಂಜಿ ಫ್ಯಾಮಿಲಿ ದೇರಂಡ ಮೆಂಬರ್ ಇಪ್ಪುಂಡು ಈರ್ ಪೋಸ್ಟ್ ಮನ್ಪುವಾರ ಕೇನ್ಯಾನ್ ಪೋಸ್ಟ್ ಮನ್ಪುವಾರ?
ಆತು ಪೇಪರ್ ಆತು ಪೇಪರ್ ಬತ್ತನವು ಸುಳ್ಳು ಅಂಜನ ಪೇಪರ್ ಬತ್ತನ ಪೂರ ಸುಳ್ಳು ಆದಿಪ್ಪ ಅಂಚ.
ಪೇಪರ್ ಬತ್ತನ ಸುಳ್ಳು. ಯಾರು ಅರೆಸ್ಟ್ ಆತಜೇರು? ಯಾರೇನ್ ಸ್ಟೇಷನ್ ಲೆತ್ತ ಪೋತುಲ್ಲ ಯಾನೆ ಸ್ಟೇಟ್ಮೆಂಟ್ ಕೊರ್ಪದಿಲ್ಲ ಯಾರೆ ಲೆತ್ತ ಬರ್ತದ ಧರ್ಮಸ್ಥಳದ ಬಸ್ಸು ಕುಲ್ಲದಿಲ್ಲ ಯಾನೆ ಬ್ಯಾಂಗ್ಳೂರ್ ಬಸ್ಸು ಕುಲ್ಲದಿಲ್ಲ ಯಾನೆ ಯಾರೇನು ಓಲ್ಲ ಅರೆಸ್ಟ್ ಆತಜೇರು ಯಾರು?
ಅಂಚ ಅವೇ ಪನ್ನೆ ಪೇಪರ್ ಬತ್ತನ ಅಂಜನ ಪೇಪರ್ ಬತ್ತನ ಪೂರ ಸುಳ್ಳು ಆದಿಪ್ಪುಂಡ.
ಪೇಪರ್ ಸುಳ್ಳೆ ಸುಳ್ಳು. ಎಂಕ್ಲೆಗ್ ಹಾಕ್ಲು ಪೇಪರ್ ದಾಕ್ಲು ಸಾಕ್ಷಿ ಕೊರಡು. ಅರೇನೆ ಯಾರ ಒಂಜಿ ದಿನ ಸ್ಟೇಷನ್ ಕುಲ್ಲಾತೀರ ಬಂಡದು ಎಂಕ್ಲೆ ಸಾಕ್ಷಿ ಕೊರಡು. ಅಡ್ಡೆಗೆ ಎಂಕ್ಲು ಒತ್ತೋನ್ ಬೆಂಕ್ಲು ಈಜಿಂದ ಎಂಕ್ಲೆ ಮನ್ ಪಂದ ಬುಡ್ಪುಜಿ ನೆನ್ನು. ಪೇಪರ್ ದಾಡ್ ಅತ್ನೆ ಕಾಳೆ ನ್ಯೂಸ್ ಎಲ್ಲ ಪಾಡ್ದೆತ ಪೆದಮ್ಮನ ಅರೆಸ್ಟ್ ಆತನ ಬಂಡದು ಆಯ್ಲ ಎಂಕ್ಲೆ ಪ್ರೂಫ್ ಕೊರಡು. ಏನ್ ಆಗ್ಲ ಮರಣ ಪಾಡ್ದೇನೆ ಪೋಸ್ಟ್ ಪ್ರೂಫ್ ಕೊರು, ಪ್ರೂಫ್ ಕೊರ್ದು ಪಾತೇರು. ಆಗ್ಲ ಬರ ಫೋನ್ ಪಾತೇರ ದಂಬಿಜ್ಜಿ. ದಾಯಿಗ್ ಒಂಜಿ ಪೊಣ್ಣನ ಬಗ್ಗೆ ಈತ ತೇಜೋದೆ ಮನ್ಪರ? ಸೌಜನ್ಯ ಒಂಜಿ ಪೊಣ್ಣತ್ತ.
ತೇಜೋದ ಮನ್ಪರ ಎಂಗ್ಲ ಪರ್ಸನಲ್ ವಿಷಯ ಆಗಿ ಬತ್ತದ ಅವೇ ಪನ್ನತೇನೆ.
ಪರ್ಸನಲ್ ಪರ್ಸನಲ್ ವಿಷಯ ಬರ್ಪ್ಲೆಕ ಮಲ್ಪುನ ಏರಣ್ಣ?
ಹ?
ದಾಯಿಗ್ ಮನಿಪಂದ ಇಪ್ಪಲ್ಲ ಪರ್ಸನಲ್ ವಿಷಯಕ್ಕೆ ಬರ್ಪುಲೆಕ ಮಲ್ಪುನೇರ್ ನಿಕ್ಲೆ ಇಂಚ ಪೂರ ಪೋಸ್ಟ್ ಪಾಡಂದು ಕುಲ್ಲೆ ಅಂಡ ಏರಂಡಲ ಮನಿಪಂದ ಕುಲ್ಲುವೇರಾ?
ಏರ್ ಅತ್ತು ಬೋಡ ಪರ್ಸನಲ್ ವಿಷಯ
ಪರ್ಸನಲ್ ವಿಷಯ ಅತ್ತು ಯಾ ಪನ್ಪುನ ಇನ್ನ ಇತ ರಾಧಿಕಾ ಕಿರೆ ಫೋನ್ ಮಲ್ಪರ ಕಾರಣ ದಾದ ರೀಸನ್ ದಾದ ಇರ್ ಪೋಸ್ಟ್ ಬಣ್ಣಿ ಇಟ್ಟು ಮಲ್ತೇರ ಅಂದ
ಕೇನುಜಿ ಕಾಲ್ ಬ್ರೇಕಪ್ ಅವನು.
ಇತ ರಾಧಿಕಾ ಕಿರೆ ಕಾಲ್ ಮಲ್ಪರ ರೀಸನ್ ಏನ ಪನ್ಲೆ ಈರ್ ಅಲ್ಪ ಪೋಸ್ಟ್ ಮಾಡ್ಯಾರ ಅರ್ನ ಫೇಸ್ಬುಕ್ ಪೋಸ್ಟ್ ಮಾಡ್ಯಾರ ಈರ್ ಪೋಸ್ಟ್ ಮಾಡಂದಿಪ್ಪರ್ ನಂಡ ಈರ್ನ ವಿಷಯ ಬರ್ಪೇರಾರ
ಬರ್ಪುಜೇರು
ಬರ್ಪುಜೇರು. ತಪ್ಪು ಮಲ್ತನೇರ ಅಲ್ಪ ಇತಾರ ಎರೆಸ್ಟ್ ಆತಿರ್ನಂಡ ಲೆಕ್ಕ ಬೇತೆ ಎರೆಸ್ಟ್ ಆತಿರ್ನ ಎಲ್ಲ ಪಾಡ್ದ್ವೆ. ರಾಧಿಕಾ ಅರೆಸ್ಟ್ ಮಲ್ತೀರಂದ್ ಸೌಜನ್ಯ ಹೋರಾಟಗಾರ ಒಂಜಿ ಮಹಿಳೆನ ಅರೆಸ್ಟ್ ಮಲ್ತಿರ್ನ ಎಲ್ಲ ಪಾಡ್ವೆ. ಒಂದು ಅರೆಸ್ಟ್ ಆವಂದೆ ಖಾಲಿ ಒಂಜಿ ಜಸ್ಟ್ ಸ್ಟೇಟ್ಮೆಂಟ್ ಕೊರ್ದು ಬತ್ತಿನ ಅವಳ ಯಾನೇ ಪೋತಿನಾರ್ ನೊಟ್ಟುಗು ಬೇತೆ ಏರ್ಲ ಬತ್ತಿ ಈಜೇರು ಯಾನೇ ಪೋದು ಅಲ್ಪ ಸ್ಟೇಟ್ಮೆಂಟ್ ಕೊರ್ದು ಸೇಫ್ ಆದಂಗ್ಲ ಇಲ್ಲ ಪತಂಜಿ ಅಂಟೆ ಬತ್ನಾಕ್ಲ ಮೂಜರ ಅಂಟೆಗೆ ಪಿದೈ ಬಾತದ ಎಂಕ್ಲ ಅಲ್ಪಾರ್ದು ಬೆದ್ರ ಸ್ಟೇಷನ್ ವಾ ಹೈಕೋರ್ಟ್ ಪೋತುಂಡು ವಾ ಹೈಕೋರ್ಟ್ ಪೋತು ಜಂಕಲ್ ದಾಯಿಗ ಪೊಕ್ಕಡೆ ಪಾಡೋಡು ಪೊಣ್ಣನ ಬಗ್ಗೆ ಅರೆಸ್ಟ್ ಆತೇರಂದು
ಅದು ಪೇಪರ್ ಬತ್ತನೆ ಮಾಡ್ದನ
ಪೇಪರ್ ಬತ್ತನಂಡಲ ಇನ್ನು ವಿಮರ್ಶೆ ಮಲ್ಪೊಡತ್ತನ್ನ ವಿಮರ್ಶೆ ಮಲ್ಪೊಡತ್ತ ಅಂದ ಏನಂತ ನೋಡತ್ತ ತೆರಿಯ ನೋಡತ್ತ ಒಂದಿತ ಏಪಾಯಿನ ವಿಷಯ ಒಂದಿತ ಏಪಾಯಿನ ವಿಷಯ ಒಂದು ಮುರಾನ್ ಸೋಮವಾರ ಆತನ ವಿಷಯ ಒಂದು ಇನಿತ ಇರ್ ಪೋಸ್ಟ್ ಮಾಡ್ಯಾರ ಇರು ಇದು ಈತ ದಿನ ಅಂಡಲ ಇರೇ ಗೊತ್ತಿಜ್ಜ ರಾಧಿಕಾ ಅರೆಸ್ಟ್ ಆತಾರೆ
ಯಾನು ಕೋಡೆ ಪೋಸ್ಟ್ ಮಾಡ್ತೆ ಕೋಡೆ ಕೋಡೆ
ಅಂದ ಅವ್ವೇ ಪನ್ಯ ಒಂದು ಸೋಮವಾರ ಇನಿತೆ ಏನ ವಾರ ದಾಯಿಗ್ ಪಾಡುವಾರ ನಿಕ್ಲ ಅಂಚಪುರ ಬೊಕ್ಕಡೆ ಬೊಕ್ಕಡೆ ದಾಯಿಗ್ ಪಾಡುವಾರ ಆರ್ ಎರೆಸ್ಟ್ ಆತಿರ್ ನಂಡ ಪಾಡ್ಲೆ ದಾದ ಬೊಣ್ಣ ಮಲ್ಪ್ಲೆ ಆನೈಕ್ ಪಾತೆರ ಬರ್ಪುಜ್ಜಿ ಒಂದಾರ ಎರೆಸ್ಟ್ ಆವಂದ ಪಾಡ್ನೆ ಕ್ಯಾನ್ ಪಾಡ್ನೆ
ಯಾನ್ ಪನ್ನ ಎರೆಸ್ಟ್ ಆತನಂದು ಬನ್ನತ್ತೆ ಎರೆಸ್ಟ್ ಆತನ ಪನ್ನದು
ಎರೆಸ್ಟ್ ಕ್ವಶನ್ ಮಾರ್ಕ್ ಪಾಡ್ದಾರ ಅಂದ್ ಅಂಡ ತಿರ್ತದ ಪೇಪರ್ ಕಟ್ಟಿಂಗ್ ಉಂಡೆ ಎಂಕಿ ತೀರ್ಕೆಂಡರ್ ಇರೆಗ್ ಓದರ ಬರ್ಪುಜ್ಜ ಅಂದ್ಗೆಂಡರ್ ಓದರ ಬತ್ತಿನೈತೆ ಯಾನ್ ಫೋನ್ ಮಂತಿನ. ಇರ ನಂಬರ್ ಎರಡು ಸೇವ್ ಇತ್ತುಂಡು ಎಂಕೆ ಏರ್ಲ ಪಂತಜೇರ್ ಯಾನೆ ತುಯ್ಯೆ ಪೋಸ್ಟ್ ಇದು ಪೋಸ್ಟ್ ಪಾಡ್ರ ಪೋಯಿನೇಟತ ದಾಯಿಗ್ ಪಾಡೋಡಿತ್ತು ನಾವು ಪುರ ದಾಯಿ ಮನ್ಪುವರ್ ನಿಕ್ಲ ಇಂಚಿನ ಪುರ. ಸೌಜನ್ಯ ಪುರ ನ್ಯಾಯ ತಿಕ್ಕಾಡು ಫಸ್ಟ್ ಬೊಕ್ಕ ಬೊಂಡ ಐನ ಬೊಂಡ ಮನ್ಪುಗ
ನ್ಯಾಯ ನ್ಯಾಯ ತಿಕ್ಕೊಡು ಬಂದು ಮಾಂತೆರ್ಲ ಪನ್ಪೆರೆ
ಪನ್ಪೆರೆ ಆಂಡ ನಿಕ್ಕಲು ಇಂಚ ಮಲ್ತೊಂದುಲ್ಲಾರೆ ನಿಕ್ಲೆ ಕೊಂಚ ಪೊಂಜೋಕ್ಲ ಬೇನೆ ಬೇಜಾರ ಅರ್ಥ ಆಪುಜೆ ನಿಕ್ಲೆಗೆ ಅಪ್ಪ ಅರ್ಥ ಆಪುಂಡ
ನ್ಯಾಯ ನಿಕ್ಲು ರಾಜಕೀಯ ರಾಜಕೀಯ ಸೌಜನ್ಯ ವಿಷಯ ರಾಜಕೀಯ ದಾಯ ಮನ್ಪೊಡು
ರಾಜಕೀಯ ಬತ್ತಿನಂಡಲ ಹರೀಶ್ ಪೂಂಜೆ ದಾದ ಮಲ್ತಂಡು. ಹರೀಶ್ ಪೂಂಜೆ ಆನಿ ಸಬೆಟ್ಟು ಉಂಟು ವೇದಿಕೆ ಉಂಟು ಏನ ಪಂಡ್ ರಡ್ಡ ತಿಂಗೊಲ್ದುಲೈ ಅತ್ಯಾಚಾರಿ ನಕಲು ಏನ ಬಂತಾರೆ ಏನ ಡೈಲಾಗ್ ರಡ್ಡ ತಿಂಗಳು ಆತು ಜನ ಅಲ್ಲ ಹರೀಶ್ ಪೂಂಜಾಗ. ಬಾಕಿ ಎನಿ ಟೈಮ್ ನಾನು ಹರೀಶ್ ಪೂಂಜನ ಕಟ್ಟ ಅಭಿಮಾನಿ ಒಲ್ಪ ಬಂಡ್ ಹರೀಶ್ ಪೂಂಜ ಇತ್ತೆ ಬೋದಿಕೆಲ್ಲಿ ವಿಜಯನಾರಾಯಣ ಪಂಡ ಏರಂದು ಒಲ್ಪ ತಿಕ್ಕಂಡಲ್ಲ ನಾರಾಗ ಒಂದು ಸೆಕೆಂಡ್ ಕೊರ್ದು ಗೌರವ ಕೊರೊಂದಿತ್ತೆ ಅಂಡ ಐನ್ ಕಲೆ ಒಂಡೇರಾರು ಏರ ಹರೀಶ್ ಪೂಂಜೆರೆಗ ಐನ್ ಕಲೆ ಒಂಡೇರಾರು ಆರ್ನ ಮಿತ್ತಿತ್ತು ನಂಬಿಕೆ ಚೂರು ನಂಬಿಕೆ ಇತ್ತು ಅವೆಲ್ಲ ಕಲೆ ಉಂಡೇರ ರಾತ್ ಅಭಿಮಾನ ಇತ್ತು. ನಾನು ಉಜ್ಜಿರೆಡ್ದು ನಾರಾಯ ಮುಟ್ಟಾರ್ ನಾನು ವಿಜಯೋತ್ಸವ ಮೆರವಣಿಗೆ ನಲ್ತೊಂದು ಬತ್ತನ ಪೊಣ್ಣು ಬೇತೆ ಒಂಜೇ ಒಂಜಿ ಪೊಣ್ಣು ಇತ್ತು ಒರ್ತಿ ಸಿಂಗಲ್ ಅವಿನ ಇತ್ತೆ ಅಂಕ್ಲ ಊರ್ದಾಕ್ಲು ಇತ್ತೆಲ್ಲ ಬನ್ಪೇರು. ಈ ಹರೀಶ್ ಪೂಂಜನ ಆತ್ಮಲ್ಲ ಅಭಿಮಾನಿ ಮಾರ ಇರಿಗಿತ್ತ ದಾದಾಂಡ್ ದಾದ ಎಂಕ್ ದಾಲಾತು ಜಾ ಸೌಜನ್ಯನ ವಿಷಯ ಒಂಜಿ ಮಾತ್ರ ಎಂಕ್ ಬೇಜಾರ ಬಂಡ್ಯಾನ್.
ಆನಿ ಅವಳು ವೇದಿಕೆ ಡಿಪ್ಪುನಾಗ ಒಂಜೇ ಕೈಟ್ ಕೇಸರಿ ನೂಲಿಜ್ಜಿ, ಒಂಜಿ ಕೆಕ್ಕಿಲ್ಡ ರುದ್ರಾಕ್ಷ ಮಾಲೆ ಇಜ್ಜಿ, ಕೇಸರಿ ಶಾಲ್ ಇಜ್ಜಿ, ಬಾಕಿ ಒಮ್ಮೆ ಪೋಂಡಲ ಪೂರಲ ಉಂಡು. ಆನಿ ಅಕ್ಲ ಜೈನರ್ ಮಲ್ತನ ಪ್ರೋಗ್ರಾಮ್ ಒಂದು ಪ್ರತಿಭಟನೆ ಬಂಡದು ಆ ಪೂರ ದೆತ್ತಿದು ಬೋತನ. ಐಕೊಂಜಿ ಕೇಸರಿ ನೂಲುಗು ಅತನ ಕೇಸರಿ ಶಾಲ್ಗೆ ಒಂಜಿ ಬೆಲೆ ಇಜ್ಜ, ವ್ಯಾಲಿ ಇಜ್ಜ, ಐಕ್ ಅವೊಂಜಿ ಫ್ಯಾಷನ್ ಪಾಡ್ನ ನಾವು. ಬಾಕಿ ಎನಿ ಟೈಮ್ ಇಪ್ಪುನ ಶಾಸಕರ್ನ ಕೇಸರಿ ಶಾಲ್ ಕೇಸರಿ ನೂಲು ಇಪ್ಪು ನಾವು ಆನಿದ ದಿನೊಟ್ಟು ದಾಯಿ ಇತ್ತುಜಿ, ದಾಯಿ ದೆತ್ತಿದು ಪೋಯಿರಾರು. ಇಮೇರ ನ್ಯಾಯದ ಪ್ರಕಾರ ಬೇಲೆ ಮಲ್ಪಾಡು. ಒಂಜಿ ಹಿಂದೂ ಪೊಣ್ಣತವು ದಲ ಮುಸ್ಲಿಂ ನಕ್ಲನ ಪೊಣ್ಣ ಹಿಂದೂ ಪೊಣ್ಣತ ಇಮೇರ್ ಹಿಂದುತ್ವ ಹಿಂದುತ್ವ ಅಂದ್ ಪನ್ಪೇರತ್ತ. ಎಂಕ್ ಹರೀಶ್ ಪೂಂಜಾರ್ನ ಪರ್ಸನಲ್ ನಂಬರ್ ತಿಕ್ಕಂಡೆ ಅರಡಲ ಪಾತೇರುವೇನ್. ಮೋದಿ ನಡೆಲೆ ತೋಪೇಂಡೇರು ಅವೇ ಸೌಜನ್ಯ ನಮ್ಮ ಕೈ ಮುಗಿದು ಕೇಂಡಿರ ನಾನು ಮೋದಿ ನಡೆಲೆ ತೋಪರ ಮಕ್ಕಳು ಬೋರಿ ಬಸವಲೆಕ್ಕ ಮಂಡೆ ಅಲ್ಗಾಯರತ್ತ ಲೆತ ಬೋಯರ ಮೋದಿ ನಡೆಗ. Hello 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 hello. ಆ ಮೋದಿ ನಡೆಲೆ ತೋಪೆ ಪೂರಾ ಶಾಸಕರ್ ನಕ್ಲು ಇತ್ತೇರಿ. ದಾಯಿಗ್ಲೆ ತೋಜಿರೇನು
ಅಂದ್ ಇತ್ತೆ ಪಂತನೇ ಅವು ಎಂಜಿನ ಪುದರ್ ಎಂಜಿನ ಪ್ರಸನ್ನ ರಾವ್ ಯಾರು ಪಂದೇರತ್ತ ನಿಕ್ಲ ಅಡೆಗ್ಲ ಲೆತ್ತ ಓಪನ ದಾಯ ಎಂಕುಲು ಪೊಂಜೋನಾಗ್ಲೆ ಲೆತ್ತನ ಓಪೇರಂದು ಆ ಪೊಂಜೋದಾನ್ ಲೆತ್ತ ಓತು ಜಿತ್ನೆ ಪಂಡಲ.
ಆರ್ ಏಪ ಪನ್ಯ ಏಪ ಪನ್ಯ ಒಂದು ಪಂಡದ ಮೊಕ್ಲು ಪೂರ ಶಾಸಕರ್ ನಕ್ಲ ಮಂಡಲ್ಗದ ರಡ್ಡು ತಿಂಗೊಲಾಯ್ ಬೊಕ್ಕ ಆರ್ ಪನ್ಯ ನನ್ನ ಲೆತ್ತ ಓಪನ ಅಗತ್ಯ ಇಜ್ಜಿ ಮೊಕ್ಲು ಎಂಕ್ಲ ಲೆತ್ತ ಓಪ ಅಂದ್ ಅವ ಎಂಕ್ಲು ಮಲ್ತೆ ಮಲ್ಪು ಎಂಕಲು ಎಂಕ್ಲ ಲೆತ್ತ ಒಂದು ಪೋದೇಸಿಂದ ಮಲ್ಪು ಎಂಕಲು.
ರಾಜ್ಯಪಾಲರ ನಡಿಗೆ ಲೆತ್ತ ಪೋರ ದುಂಬೆ ಯಾರನ್ನ ಏರನ್ನ ಯಾರನ್ನ ಸೌಜನ್ಯನ ಮಾಮೂಲು ಲೆತ್ತ ಲೆಪ್ಪುನಾನೆ ಮುಕುಲು ಬಂದ ನಿಕುಲ್ದ ಯಾರ ಯಾರನ್ನ ಲೆಪ್ಪುನ ಎಂಕ್ಲ ಲೆತ್ತ ಒಪ್ಪ ನಿಕುಲ್ದ ಯಾ ಜನ ಲೆತ್ತ ಒಪ್ಪುನ ಅಂದ್.
ಐಕ್ ದುಂಬೊರ ಪೋಯೆರ್. ದುಂಬೊರ ಪೋನಾಗ ಮೊಕ್ಲೆಲ್ಲ ತಗೋತೀರ ಕುಸ್ಮಕ್ಕ ನಾಡ ನಕ್ಲೊಂಜಿ ಸೌಜನ್ಯನೊಂಜಿ ಏರೇನಾಂಡಲೊಂಜಿ ರಕ್ತ ಸಂಬಂಧ ಇಲ್ಲ ತಗೋತೀರ ಮೊಕ್ಲು ಪೋನಾಗ ಪೋಯೆರ ಅವಳು ಮನವಿ ಕೊರಿಯರ್ ಬತ್ತೇರು ಹರೀಶ್ ಪೂಂಜೆರ್ ನಕಲು. ಮುಖ್ಯಮಂತ್ರಿ ನಡೆ ಪೋಯೆರ್. ಮೊಕ್ಕುಲೆ ಪೋತು ನೆಂಚಿನ ಐಕ್ ಒಂಜಿ ಇತ್ತೆ ಪೋತುನ ಮನವಿ ಕೊರ್ರ ಪೋತುನ ಸೌಜನ್ಯನ ವಿಷಯ ಸೌಜನ್ಯನ ಇಲ್ಲದಾಕ್ಲೆ ಒರೇರಂಡಲ್ಲ ಬೋಡತ್ತ ಮೊಕ್ಕಲು.
ನಿಕ್ಲು ಸೌಜನ್ಯನ ವಿರುದ್ಧನೇ ಇತ್ತು ನಾನು ಬುಕ್ಕೆಂಚ ಕೊರ್ಪು ನಾನು ಓಟದ ಟೈಮ್ ಫಸ್ಟ್ 2018 ಅಪಗಲ ಹರಿಸನ್ನ ಓಟು ಪಾಡುಚಿನ ಪಂತನಕಲತ ಸೌಜನ್ಯ ನಮ್ಮಲ ವಿಠಲ್ ಗೌಡ್ರಲ್ಲ
ಏರ್ ಪಂತನಕ್ಲು ಏನ ಸಾಕ್ಷಿ ಉಂಡಾಕ್ಲು ಪಂತೇರಂದು ಕಡಪಡ್ಲೆ
ವಿಡಿಯೋ ಉಂಡು ಬೋಡ ಕಡಪಡೆ ವಿಡಿಯೋ ಉಂಡು ಎಂಟ ಓಟು ಪಾಡೊಡ್ಚಿ ಆ ಲೆಟರ್ ಪೂರ ವೈರಲ್ ಮಂತಿತ್ತೇರು ಉಂದರಿಗೆ ಓಟು ಪಾಡೊಡ್ಚಿ ಬಂದದ್ದು ಕಡಪಡ್ಲೆ.
ನಿಜವಾದ ಅಪ್ಪಗ ಇತ್ತನ ಏರ್ ಅಪ್ಪಗ ಮುಖ್ಯಮಂತ್ರಿ ಆದಿತ್ತನ ಏರ್
ಏರಿತ್ತೇರು
ಆಯ್ತು ಸೌಜನ್ಯನ ಅತ್ಯಾಚಾರ ಕೊಲೆ అయిನಾಗ ಏರಿತ್ತನ ಗೌಡ ಅಕ್ಲ ಜಾತಿದಾರ ಇತ್ತನ ಅಂದ
ಅವು ಗೊತ್ತು ಜೇರಿಗೆ ಏರಿತ್ತನ ಅಂದ್ರೆ ಜಗದೀಶ್ ಶೆಟ್ಟರ್ ಇತ್ತನ ಜಗದೀಶ್ ಶೆಟ್ಟರ್ ಇತ್ತನ ಬಂದದ್ದು ಈ ರೀತಿ ಗೌಡನ ಪುದರ್ ಪೊಡ್ಚಿ ಅಂಡ್ ಅವು ರಾಜ್ಯಕ್ಕೆ ಪನ್ಪುನಂಡ ಆನಿ ಮೈಸನ್ನೆಲ್ಲ ಪನ್ಪುನಂಚನೆ ಬೇರೆ ಸದಾನಂದ ಗೌಡ್ರು ಇತ್ತನ ಅಂದ್ ನಿಕ್ಲೆಗ್ ಅವು ಡೇಟಾ ಗೂಗಲ್ ಚೆಕ್ ಮಂತುಲ್ಲೆ 2012 ವಾ ತಿಂಗೊಳುಡು ಜಗದೀಶ್ ಶೆಟ್ಟರ್ ಬತ್ತೇರು ವಾ ತಿಂಗೊಳುಡು ಬೇರೆ ಇಂಕ್ ಒಂದ್ ಇಂಕ ಇಂಕ್ ಜಂತ ಜಂತ ಟಚ್ ಇಜ್ಜಿ ಏರ್ನ ನಮನ ಗೌಡ್ರನ ತುಲೆ ತಿಂಗೊಳುಡು ವಾ 12 ಡೇಟ್.
ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ಪೋಯಿನಡ್ದು ಬುಕ್ಕ ಇಂಬೇರು ಮಹೇಶ್ ಪಂಡ್ರ ಸುರ್ಮ ನಮ್ಮ ಒಂದು ಜಗದೀಶ್ ಶೆಟ್ಟರ್ನ ಪುದಾರ್ ದೆಪ್ಪರ ಸುರು ಮಂತಿಜ್ಜೆರ್. ಅವನಾರು ತೂಲೆ ಇರು ಗೂಗಲ್ ಯಾನ್ ಇಂಚ ಪನ್ಮ ಸುಳ್ಳ ಅಂತ ಗೂಗಲ್ ಚೆಕ್ ಮಾಡ್ತಾನೆ. ವಾ ತಿಂಗಳು ವಾ ಒಂದು ಡೇಟ್ ಮುಟ್ಟ ಜಗದೀಶ್ ಶೆಟ್ಟರ್ ಒಂದು ಮುಖ್ಯಮಂತ್ರಿ ಆಯ್ತು, ಸದಾನಂದ ಗೌಡ ಆಯ್ತಿರು ಒಂದು.
ಸೌಜನ್ಯನ ಅತ್ಯಾಚಾರ ಕೊಲೆ ಆಯ್ನಪಗ ಸದಾನಂದ ಗೌಡನೇ ಮುಖ್ಯಮಂತ್ರಿ ಆದಿತ್ತನ.
ಅವೇನೆ ಪಣ್ಣ ಇರೋರು ಗೂಗಲ್ ಚೆಕ್ ಮಂತ್ ತೂಲೆ ಬೋರ್ನ ಯಾನ ಈರೆಗಾಯ್ತು ಗೂಗಲ್ ಚೆಕ್ ಮಂತ್ ಯಾನೆ ಕಡ್ಪುಡಿ ಆ ಡೇಟ್ ಸೌಜನ್ಯನ ಒಂದು ಡೆತ್ ಆಯ್ನ ಓ ಡೇಟ್ ಸದಾನಂದ ಗೌಡ್ರು ಇತ್ತಿನ ಆ ಡೇಟ್ ಬಂದದ್ದು. ಬುಕ್ಕದಾದ ಬಣ್ಣ ಅವೇ ಭಾಷಣದ ಪೂರ ಮೋದಿಗೆ ನೆರ್ಪೇರು, ಬಿಜೆಪಿ ದಾಖಲೆ ನಾಯಕರನಗ್ಲೆ ನೆರ್ಪೇರು, ಕಾಂಗ್ರೆಸ್ ನಾಯಕರನಗ್ಲೆ ಏರ ನೆರ್ಪುಜೇರು ದಾನೆ.
ಅವಾಗ್ಲೇ ಪ್ರತಿಭಟನೆ ಮನ್ಪುನಕ್ಲ್ದಾನೆ ಮನೋಡು.
ಅವು ದಾಲ್ ನೆರ್ಪುಜೇರು ಹೌದಾನೆ
ಆಂಡ ಪನ್ಪುನೇನ ಆನಿ ನೆಟ್ ಕಾಂಗ್ರೆಸ್ ಅಕ್ಲೆ ಏರಿತ್ತೀರ ಅವಳು ಪ್ರತಿಭಟನೆ ಅನ್ನಾಗ ವೇದಿಕೆ ಇತ್ತನ ಶಾಸಕರ್ನಕ್ಲು ಪೂರ ಬಿಜೆಪಿ
ವಸಂತ ಬಂಗೇರ್ ರಾತ್ ದಾದ ಇತ್ತನಲ್ಲ ವಸಂತ ಬಂಗೇರ್ ಬೀದಿ ದಾತ್ ಬೊಬ್ಬೆ ಪಾಡ್ನಾರು. ಸೌಜನ್ಯನ ರಡ್ಡು ಮೂಜಿ ದಿನೊಟ್ಟು ಅತ್ಯಾಚಾರ ಆಯ್ನಪಗ ರಡ್ಡು ಮೂಜಿ ದಿನೊಟ್ಟು ದಾಯ ಮಣಿತಿಜೇರು. ಅಪ್ಪಗನ ಸರಿಯಾದ ತನಿಖೆ ಮನ್ಪೇದು ನನ್ನ ಒಂದು ಈ ಪರಿಸ್ಥಿತಿ ಬರ್ರ ಇತ್ತಂಡ.
ತನಿಖೆ ಮನ್ಪರ ಈತು ವರ್ಷ ಪೋರ ಕಾರಣ ಒಂಜೇ ಒಂಜಿ ಒಂಜೇ ಕಡೆ ಇರ್ದು ಬೇತೆ ಏರ್ಲತ್ತು ಇತ್ತೆ ನಿಜ ಒಂದೇ ಸೌಜನ್ಯನ ಏರಂಡಲ ಮುಸ್ಲಿಂ ನಕ್ಲು ಏರಂಡಲ ಅತ್ಯಾಚಾರ ಮಲ್ತ್ ಕೆರ್ತ್ವೇರ್ನಂಡ ನಮ್ಮನ ಹಿಂದುತ್ವದಕ್ಲೇ ಅದು ಬೇತೆ ಏರ್ಲ ಬೊರ್ಚಿತ್ತು ನೆಕ್ ಆ ನಿತ್ರೋರ್ದು ಕೆರ್ದಾತು ಆಯ್ತದೆ ಏರ್ ಆಯ್ ಮುಸ್ಲಿಂ ಇತ್ತದೆ ಇತ್ರೋರ್ತೆ ಆಯ್ ನಾವು ಎಲ್ಲೆಲ್ಲ ಕುಂಬಾತು ಓತಿತ್ತೆ ಕೌಂತನ ಅಲ್ಪ ಅವೇ
ಅವೇ ಬನ್ನತ್ತ ಅಪ್ಪಗನೆ ಮೂಜಿ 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 ನಾಲ್ ದಿನೊಟ್ಟೆ ಸರಿಯಾದ ಸರಿಯಾದ ತನಿಖೆ ಮನ್ಪೆದನಂಡ ಅತ್ತುಂಡ ಸಂತೋಷ್ ರಾವ್ ಅತ್ತೊಂದು ಪನ್ಪುನಕಲ್ಲ ಅಂಡಲ್ಲ ಅಪ್ಪಗನೆ ಒಂಜಿ ರಡ್ಡು ಮೂಜಿ ದಿನೊಟ್ಟೆ ಅವೇನಿ ಸರಿಯಾದ ತನಿಖೆ ಆಪೆದಂಡ ಇದು ಪೊರ್ತು ಏರು ಸಂತೋಷ್ ರಾವ್ ಇಜ್ಜಿನ ಮುಕ್ಲು ಅಕ್ಲು ಮೂಜಿ ಜನ ಗಡು ಮುಕ್ಲು ಚೇತನಕ್ಲ ಮೂಜಿ ಜನ ಒಂದು ಜೈನರ ಮೂಜಿ ಜನ ಏರಲ್ಲ ಊರಿ ತಿಕ್ಕದು ಬೂರಿದಾರ ಕನ್ಫರ್ಮ್ ಆತ.
ಎಂಕ್ಲೆಗ್ ಕನ್ಫರ್ಮ್ ಆತುಂಡು ಏತು ಮೊಕ್ಲ ಏತು ಪುರ ಆಪುಂಡು ಆತಟ ದುಡ್ಡು ಮೇರೆ ಜಾಸ್ತಿ ದಿನ ಮೇರೆ ರಾಪುಜಿ ಜನಬಲನ ಹಣಬಲನ ಎಂಕ್ಲ ತೂದು ಎಂಕ್ಲ ಮಲ್ತದ.
ಅವೇನೆ ಪನ್ಪುನ ಯಾಂದಲ ಯಾಂದಲ ಧರ್ಮಸ್ಥಳ ಸೈಡ್ ಅತ್ತು ಯಾನ್ ಮುಖ ಮೈಸನ ಸೈಡ್ ಯಾನ್ ಏರ್ನ ಸೈಡ್ ಎಂಕ್ ಕೊಟ್ರಾದು ಸೌಜನ್ಯ ನ್ಯಾಯ ತಿಕ್ಕೊಡ ಆತಿಂಗ್ಲೆ
ಸೌಜನ್ಯಗ್ ನ್ಯಾಯ ತಿಕ್ಕೋಡು ಬಂದಂಡ ಸೌಜನ್ಯ ಹೋರಾಟಗಾರರ ದಾಯಿಗಿಂಚ ಪುರ ಪೋಸ್ಟ್ ಬಾರ್ದು ತೇಜವಾದ ಮನ್ಪುವಾರ ಅವಳ ಪೊಣ್ಣನ ಬಗ್ಗೆ.
ಅವೇನೆ ಬನ್ನ ಯಾನ್ ಪನ್ನ ಧರ್ಮಸ್ಥಳ ಸೈಡ್ ಇಜ್ಜಿ ಮೈಸನ
ಯಾನಿತ್ತೆ ನಿಜ ಇಜ್ಜಿ ರಾಧಿಕಕ್ಕ ರಾಧಿಕಕ್ಕಿತ್ತೆ ಸುಮಾರು ಸಮಯದ ಕೀರ್ನ ವಿಷಯ ಬೈದೇರ ಒಲ್ಪಂಡಲ ಇನಿ ಇನಿ ಯಾರು ಬರ್ಪಲೆಕ ಸಾದಿ ಸಾದಿ ಮಲ್ತು ಕೊರ್ನಿಯರ
ಯಾನು ಕ್ವಶನ್ ಮಾರ್ಕ್ ಪಂತ ಕೇಂದ್ರ
ಕ್ವಶನ್ ಮಾರ್ಕ್ ಮಂತ್ ಕೇಂದ್ರ ನಂದು ಕ್ವಶನ್ ಮಾರ್ಕ್ ಮಂತ್ ಕೇಂದ್ರ ನಂದು ಪೇಪರ್ the cutting ಉಂಟು ಖಾಲಿ ಆತೆ ಪಾರ್ದು ವರ್ದಂಡ ಆಯ್ಕೆ ಯಾನೆ ಕಮೆಂಟ್ ಬಾರ್ದು ಬೇರೆ ಗಿಜ್ಜಿ ರಾಧಿಕಕ್ಕ ಬಂದ ನಾತಜೇರು ಆರು ಬ್ಯಾಂಗ್ಳೂರ್ ಆರ್ ಬೇಲೆ ವರ್ಕ್ ದಲ್ ಪುಲ್ಲೇರ್ ನ್ಯಾನೆ ಬಾರ್ದ್ವೆ. ಈ ಪೇಪರ್ the cutting ಬಾರ್ದಾರ ಅಲ್ಪ.
ಕಟ್ಟಿಂಗ್ ಬಾಡ್ನಕ್ಕೆ ಬನ್ನತ ಏನು ಏನು ಖಾಲಿ ಬರೆದು ಬಾಡ್ತದ.
ಈ ಖಾಲಿ ಈತೆ ಪಾಡ್ದಾರ್ನ ಪೆದಂಬು ಹೋರಾಟಗಾರ್ತೀರ ಬಂಧನ ಆತನಿಗೆ ಅನ್ನಂದು ಆತ ಪಾಡ್ದು ಕ್ವಶನ್ ಮಾರ್ಕ್ ಪಾಡ್ದು ವರ್ನ ಯಾನ್ ಅಲ್ಪೇರೆಗ್ ಉತ್ತರ ಕೊರ್ಪೆದೆ. ಒಂದು ಪೇಪರ್ ಕಟ್ಟಿಂಗ್ ಪಾಡ್ದು ಕ್ವಶನ್ ಮಾರ್ಕ್ ದಾದ ಇಕ್ಕವು.
ಬಂಧನ ಆಂಡ ಕೇಂದ್ರ.
ಪೇಪರ್ ದಾಕಲು ದಾದಲ ಪಾಡುವೇರು, ನ್ಯೂಸ್ ದಾಕಲು ದಾದಲ ಕೊರ್ಪೇರು.
ಅಂಜನ ಸೌಜನ್ಯ ವಿಷಯ
ಶೆಟ್ಟಿ ದಾದ ಪೂರ ಬಗಲಿ ಎಂಚೆಂಚಿನ ರಾಕೇಶ್ ಶೆಟ್ಟಿ ಪನಂದನ ಒಂಜಿ ವಸಂತ ಗಿಲಿಯರ್ ದಾದ ಪೂರ ಬಂಡೆ ಚಾನಲ್.
ಆನಿ ಸೌಜನ್ಯ ವಿಷಯ ಸುಳ್ಳ ಸುಳ್ಳ.
ಸರ್, ಐನ್ ಪೋಸ್ಟ್ ಡಿಲೀಟ್ ಮಲ್ಪ್ಲೆ ಫಸ್ಟ್.
ಇಜ್ಜಪ್ಪ, ಚಾನ್ಸ್ ಇಜ್ಜಿ ಹೊರ.
ತೂಕ ವಂಚಂಡ.